ಇದು ಧರ್ಮ ಪ್ರಧಾನವಾದ, ದೈವ ಭಕ್ತಿ ಪ್ರಧಾನವಾಗಿರುವಂತಹ ಒಂದು ರಾಷ್ಟ್ರ. ಈ ದೇಶದಲ್ಲಿ ಧರ್ಮಕ್ಕೆ ಮತ್ತು ದೇವರಿಗೆ ಇರುವಷ್ಟು ಮಹತ್ವ ಬೇರೆ ಯಾವುದಕ್ಕೂ ಇಲ್ಲದೇ ಇರುವುದನ್ನು ನಾವು ಕಾಣ್ತೇವೆ. ಧರ್ಮ ಪ್ರಧಾನವಾದ ಈ ರಾಷ್ಟ್ರದಲ್ಲಿ ಅನೇಕ ದೇವರನ್ನು, ದೇವರೊಬ್ಬರೇ ಇದ್ದರೂ ಅವನನ್ನು ಅನೇಕ ನಾಮಗಳಿಂದ, ಅನೇಕ ಆಕಾರಗಳಿಂದ ಪೂಜಿಸುವಂತಹ ವಿಶಿಷ್ಟವಾದ ವ್ಯವಸ್ಥೆ ಈ ದೇಶದಲ್ಲಿದೆ. ಅದರಲ್ಲೂ ಶಿವನನ್ನು ಅತ್ಯಂತ ಪೂಜ್ಯ ಭಾವದಿಂದ ಈ ದೇಶದ ಜನತೆ ಆರಾಧನೆ ಮಾಡ್ತಾರೆ, ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾರೆ, ಪೂಜೆ ಜಪ ತಪಾದಿಗಳ ಮೂಲಕ ಸೇವೆಯನ್ನು ಸಲ್ಲಿಸ್ತಾರೆ. ಆ ಶಿವನನ್ನು ಪೂಜಿಸುವಂತಹ ವಿಶಿಷ್ಟವಾದ ಕೇಂದ್ರಗಳೇ ಭಾರತ ದೇಶದಲ್ಲಿ ಜ್ಯೋತಿರ್ಲಿಂಗಗಳು ಅಂತ ಕರೆಸ್ಕೊಳ್ತವೆ. ಅವು ಹನ್ನೆರಡು ಜ್ಯೋತಿರ್ಲಿಂಗಗಳು, ಬಾರ ಜ್ಯೋತಿರ್ಲಿಂಗ ಅಂತ ಹೇಳಿ ವಿಶ್ವದೆಲ್ಲೆಡೆ ಪ್ರಸಿದ್ಧಿಯನ್ನು ಪಡೆದಿರುವಂಥ ದೇವಸ್ಥಾನಗಳು. ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ದೇಶದ ವಿಭಿನ್ನ ರಾಜ್ಯಗಳಲ್ಲಿ ಇರೋದರ ಜೊತೆಗೆ ಇಡೀ ದೇಶವನ್ನು ಶಿವ ಸಂಸ್ಕೃತಿಯ ಮೂಲಕ ಜೋಡಿಸುವಂಥ ಕಾರ್ಯವನ್ನು ಈ ಜ್ಯೋತಿರ್ಲಿಂಗಗಳು ಮಾಡ್ತಾ ಬಂದಿವೆ. ಅಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಎರಡನೇ ಜ್ಯೋತಿರ್ಲಿಂಗವೇ ಅದು ಶ್ರೀಶೈಲದ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಶ್ರೀಶೈಲ ಬಹಳ ವಿಶಿಷ್ಟವಾಗಿರುವಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದ ಮಹತ್ವವನ್ನು ಹೇಳೋ ಕಾಲಕ್ಕೆ ವೇದವ್ಯಾಸರು ಶ್ರೀಶೈಲ ಖಂಡದಲ್ಲಿ ಬಹಳ ಮುಕ್ತವಾಗಿ ಹೊಗಳಿದವರಾಗಿದ್ದಾರೆ. ಈ ಕ್ಷೇತ್ರವನ್ನ ನಾಭಿಕ್ಷೇತ್ರ ಅಂತ ಕರೀತಾರೆ. ಭೂಮಂಡಲದ ಮಧ್ಯಭಾಗ ಅಂತ ಬಹಳ ಗೌರವದಿಂದ ಇದನ್ನು ಹೆಸರಿಸ್ತಾರೆ. ಅಂತೇನೆ ದೇಶದ ಯಾವುದೇ ಮೂಲೆಯಲ್ಲಿ ಕುಳಿತು ಧಾರ್ಮಿಕವಾದ ಯಾವುದೇ ಪೂಜೆಯನ್ನು ಮಾಡುವ ಪೂರ್ವದಲ್ಲಿ ಸಂಕಲ್ಪ ಮಾಡುವಾಗ ಶ್ರೀಶೈಲವನ್ನು ಉಲ್ಲೇಖ ಮಾಡಿ ಶ್ರೀಶೈಲದಿಂದ ಯಾವ ದಿಕ್ಕಿನಲ್ಲಿ ಕುಳಿತು ನಾನು ಪೂಜೆ ಮಾಡ್ತಾ ಇದ್ದೇನೆ ಅನ್ನೋದನ್ನು ಅಲ್ಲಿ ಹೇಳಿ ಸಂಕಲ್ಪ ಮಾಡಿ ಆಮೇಲೆ ಪೂಜೆಯನ್ನು ಪ್ರಾರಂಭ ಮಾಡುವಂತಹದ್ದನ್ನು ನಾವೆಲ್ಲ ಕಡೆಗೆ ನೋಡ್ತಾ ಇದ್ದೇವೆ. ಅದಕ್ಕೆ ಕಾರಣ ಏನು ಅಂದ್ರೆ, ಶ್ರೀಶೈಲವೇ ಭೂಮಿಯ ಮಧ್ಯಭಾಗ. ಆ ಮಧ್ಯದ ಕೇಂದ್ರ ಭಾಗದಿಂದ ಯಾವ ದಿಕ್ಕಿನಲ್ಲಿ ನಾವು ಇದ್ದೇವೆ ಅನ್ನೋದನ್ನು ಉಲ್ಲೇಖ ಮಾಡುವಂಥ ವಿಶಿಷ್ಟವಾದ ಪದ್ಧತಿಯನ್ನು ನಾವು ಗಮನಿಸ್ತೇವೆ. ಇದರಿಂದ ಇದು ನಾಭಿಕ್ಷೇತ್ರ, ಭೂಮಂಡಲದ ಮಧ್ಯಭಾಗ ಅನ್ನೋದು ಸ್ಪಷ್ಟವಾಗುತ್ತದೆ. ಈ ಕ್ಷೇತ್ರಕ್ಕೆ ಇಷ್ಟು ಮಹತ್ವ ಬರಲಿಕ್ಕೆ ಕಾರಣ ಇಲ್ಲಿರುವಂತಹ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಅದು ಈ ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಎರಡನೇದು. ಆಮೇಲೆ ಈ ದೇಶದ ಹದಿನೆಂಟು ಶಕ್ತಿಪೀಠಗಳು ಕೂಡ ಇದ್ದಾವೆ. ಆ ಹದಿನೆಂಟು ಶಕ್ತಿಪೀಠಗಳಲ್ಲಿ ಆರನೆಯ ಶಕ್ತಿಪೀಠ ಅದು ಭ್ರಮರಾಂಬ ಶಕ್ತಿಪೀಠ, ಅದು ಕೂಡ ಶ್ರೀಶೈಲದಲ್ಲಿ ಇರುವಂತಹದ್ದು. ಇದರ ಜೊತೆಗೆ ವೀರಶೈವ ಲಿಂಗಾಯತ ಧರ್ಮವನ್ನು ಭೂಮಂಡಲದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಏನು ರಾಷ್ಟ್ರೀಯ ಪಂಚಪೀಠಗಳಿದ್ದಾವೆ, ಆ ಪಂಚಪೀಠಗಳಲ್ಲಿ ಶ್ರೀಶೈಲ ಸೂರ್ಯ ಸಿಂಹಾಸನ ಪಂಡಿತಾರಾಧ್ಯ ಮಹಾಪೀಠವೂ ಕೂಡ ಅದು ಶ್ರೀಶೈಲದಲ್ಲೇ ಇರೋದು. ಹೀಗೆ ಜ್ಯೋತಿರ್ಲಿಂಗ, ಶಕ್ತಿಪೀಠ ಮತ್ತು ಗುರುಪೀಠ ಇವು ಮೂರು ಈ ಕ್ಷೇತ್ರದಲ್ಲಿರೋಣದರಿಂದ ಇದು ಒಂದು ದೃಷ್ಟಿಯಿಂದ ಆಧ್ಯಾತ್ಮದ ತ್ರಿವೇಣಿ ಸಂಗಮ ಅಂತ ಕರೆಸಿಕೊಂಡಿರುವಂತಹ ದಿವ್ಯವಾಗಿರುವಂತಹ ಕ್ಷೇತ್ರ. ಶ್ರೀಶೈಲ ಸಮಂ ಕ್ಷೇತ್ರಂ ನ ಭೂತೋ ನ ಭವಿಷ್ಯತಿ ಅಂತ ವೇದವ್ಯಾಸರು ಹೇಳಿದ್ದಾರೆ. Srishaila ಕ್ಷೇತ್ರಕ್ಕೆ ಸಮಾನವಾಗಿರುವಂತಹ ಕ್ಷೇತ್ರ ಹಿಂದೂ ಆಗಿಲ್ಲ, ಮುಂದೂ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಉದ್ಗಾರವನ್ನು ವೇದವ್ಯಾಸರು ಸ್ಪಷ್ಟಪಡಿಸಿದ್ದಾರೆ. ಈ ಶ್ರೀಶೈಲದ ಮಹತ್ವಕ್ಕೆ ಮತ್ತೊಂದು ಗರಿಮೆ ಅನ್ನೋ ರೀತಿಯಲ್ಲಿ ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನ, ತೀರ್ಥ ಕ್ಷೇತ್ರಗಳಿಗೆ ಹೋದಾಗ ಅಲ್ಲೆಲ್ಲ ವಿಶಿಷ್ಟವಾದ ಪೂಜೆ ಮಾಡೋದು, ವಿಶಿಷ್ಟವಾಗಿರುವಂಥ ಸೇವೆಯನ್ನು ಮಾಡೋದು, ವಿಶಿಷ್ಟವಾದ ವ್ರತಗಳನ್ನು ಮಾಡೋದು, ಅವೆಲ್ಲವುಗಳನ್ನು ಮಾಡಿದಾಗ ಯಾತ್ರೆ ಪೂರ್ಣ ಆಗ್ತದೆ, ಯಾತ್ರೆ ಫಲ ಸಿಗ್ತದೆ. ಆದರೆ ಶ್ರೀಶೈಲದ ಯಾತ್ರೆ ಎಷ್ಟು ಸುಗಮ, ಎಷ್ಟು ಸರಳ ಮತ್ತು ಎಷ್ಟು ಸುಲಭ ಫಲವನ್ನು ಕೊಡುವಂತಹದ್ದು ಅಂದ್ರೆ, ಶ್ರೀಶೈಲ ಶಿಖರೇ ದೃಷ್ಟೇ ಪುನರ್ಜನ್ಮ ನ ವಿದ್ಯತೆ ಅಂತ. ಶ್ರೀಶೈಲಕ್ಕೆ ಬಂದು ಗದ್ದಲದೊಳಗ ಪಾಳೆ ನಿಂತ್ಕೊಂಡು ದೇವರ ದರ್ಶನ ಮಾಡ್ಕೊಳ್ಳಿಕ್ಕಾಗ್ಲಿ, ಅಥವಾ ಅಭಿಷೇಕಾದಿಗಳನ್ನು ಮಾಡ್ಲಿಕ್ಕಾಗ್ಲಿ, ಅಥವಾ ಬೇರೆ ಬೇರೆ ಯಾವುದಾದ್ರೂ ವ್ರತಗಳನ್ನು ಮಾಡ್ಲಿಕ್ಕಾಗ್ಲಿ ಸಾಧ್ಯ ಆಗದೇ ಇದ್ದ ಪಕ್ಷದಲ್ಲಿ ದೂರದಲ್ಲಿ ನಿಂತ್ಕೊಂಡು ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ಶಿಖರವನ್ನ, ಶಿಖರದ ಮೇಲಿರೋ ಕಳಸವನ್ನ ನೋಡಿ ಕೈ ಮುಗಿದ್ರೆ ಸಾಕು, ಅವನಿಗೆ ಮತ್ತೊಂದು ಜನ್ಮನೇ ಬರೋದಿಲ್ಲ, ಇದೇ ಜನ್ಮದಲ್ಲಿ ಅವನಿಗೆ ಮುಕ್ತಿ ಆಗ್ತದ ಅನ್ನುವಂಥ ಮಾತನ್ನ ವೇದವ್ಯಾಸರು ಶ್ರೀಶೈಲ ಖಂಡದಲ್ಲಿ ಹೇಳ್ಕೊಂಡು ಬಂದವರಾಗಿದ್ದಾರೆ. ಹೀಗೆ ಶಿಖರ ದರ್ಶನ ಮಾತ್ರದಿಂದ ಮೋಕ್ಷವನ್ನು ಅನುಗ್ರಹಿಸುವಂತಹ ದಿವ್ಯವಾದ ಕ್ಷೇತ್ರ ಅದು Srishaila kshetra. ಅಂತೇನೆ ಈ ಕ್ಷೇತ್ರಕ್ಕ ಅನೇಕ ಮಹಾತ್ಮರು, ಸಂತರು, ಶರಣರು, ಶಿವಯೋಗಿಗಳು ತಮ್ಮ ಅಂತಿಮ ಗುರಿಯನ್ನು ತಲುಪೋದಕ್ಕ ಬಂದಿರುವಂತಹದ್ದು ಇತಿಹಾಸ. ಆ ಹಿನ್ನೆಲೆಯಲ್ಲಿ ಹೇಳೋದಾದ್ರೆ ಶ್ರೀಶೈಲ ಅದು ಶಿವಶರಣರ ಸ್ವರ್ಗ ಅಂತ ನಾವು ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಉಡುತಡಿಯಿಂದ ಹೊರಟಿರುವಂಥ ಅಕ್ಕ ಮಹಾದೇವಿ ಕಲ್ಯಾಣಕ್ಕೆ ಬಂದು ಕಲ್ಯಾಣದಿಂದ ಶ್ರೀಶೈಲದಲ್ಲಿಯೇ ತನ್ನ ಅಂತಿಮ ಕ್ಷಣಗಳನ್ನು ಕಳೆದು ಮುಂದೆ ಕದಳಿ ವನದಲ್ಲಿ ಹೋಗಿ ಮಲ್ಲಿಕಾರ್ಜುನನಲ್ಲಿ ಐಕ್ಯ ಆದ್ಲು. ಸೊನ್ನಲಾಪುರದ ಸಿದ್ದರಾಮೇಶ್ವರ ಅವನೂ ಕೂಡ ಬಾಲ್ಯದಲ್ಲಿ ಮಲ್ಲಯ್ಯನ ಮೇಲಿನ ಉತ್ಕಟವಾದ ಭಕ್ತಿಯಿಂದ ಶ್ರೀಶೈಲಕ್ಕೆ ಬಂದು ಮಲ್ಲಯ್ಯನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆ ಮಲ್ಲಯ್ಯನ ಅನುಗ್ರಹ, ಆಶೀರ್ವಾದ, ಅವನ ಶಕ್ತಿಯನ್ನು ತಗೊಂಡೇ ವಾಪಸ್ಸು ಸೊಲ್ಲಾಪುರಕ್ಕೆ ಹೋಗಿರುವಂತಹದ್ದು ಇತಿಹಾಸದಿಂದ ನಮಗೆಲ್ಲ ತಿಳಿದು ಬರ್ತದೆ. ಅಲ್ಲಮ ಪ್ರಭುದೇವರು ಕೂಡ ಶೂನ್ಯ ಪೀಠದ ಸಿಂಹಾಸನವನ್ನು ಆರೋಹಣ ಮಾಡಿದ ನಂತರ ಕೆಲವು ದಿನಗಳ ತರುವಾಯ ನಾನಿನ್ನು ತೆರಳುತ್ತೇನೆ ಅಂತ ಹೇಳಿ ಮುಂದೆ ಬಂದದ್ದು ಎಲ್ಲಿಗೆ ಅಂದ್ರೆ ಶ್ರೀಶೈಲಕ್ಕೆ ಬಂದು ಬಯಲೊಳಗೆ ಬಯಲೈಕ್ಯರಾಗಿರೋದು ಅವರ ಜೀವನದಿಂದ ನಮಗೆ ಸ್ಪಷ್ಟ ಆಗ್ತದೆ. ಅಷ್ಟೇ ಅಲ್ಲ, ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಆದಿ ವಚನಕಾರರು ಅಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವಂತಹ ಕೆಲವೇ ಶರಣರಲ್ಲಿ ಒಬ್ಬರಾದ ದೇವರ ದಾಸಿಮಾರರು ಅವರು ಬಾಲ್ಯದಲ್ಲಿ ಕಲ್ತದ್ದು ಎಲ್ಲೆ ಅಂದ್ರೆ ಶ್ರೀಶೈಲದ ಶ್ರೀಶೈಲ ಪೀಠದ ಅಂದಿನ ಜಗದ್ಗುರುಗಳ ಗುರುಕುಲದಲ್ಲಿಯೇ ಇದ್ಕೊಂಡು ಅಧ್ಯಯನ ಮಾಡಿರುವಂತಹದ್ದು ಅವರ ಚರಿತ್ರೆಯಿಂದ ನಮಗೆ ತಿಳಿದು ಬರ್ತದೆ. ಹೀಗೆ ಅನೇಕ ಶಿವಶರಣರು ಶ್ರೀಶೈಲಕ್ಕೆ ಬಂದಿರುವಂತಹದ್ದನ್ನು ನಾವು ಗಮನಿಸಬಹುದು. ಇಂಥ ಎಲ್ಲ ಹಿನ್ನೆಲೆಯನ್ನು ಇಟ್ಕೊಂಡಿರುವಂತಹ ಶ್ರೀಶೈಲ ಒಂದು ಅವಿಮುಕ್ತ ಕ್ಷೇತ್ರ, ಒಂದು ಶ್ರೇಷ್ಠವಾದ ಆಧ್ಯಾತ್ಮ ಕ್ಷೇತ್ರ. ಈಗಲೂ ಕರ್ನಾಟಕ, ಮಹಾರಾಷ್ಟ್ರ ಮುಂತಾದವುಗಳಿಂದ ಅನೇಕ ಭಕ್ತರು ಪ್ರತಿ ವರ್ಷ ಬರುವಂತಹದ್ದು ವಾಡಿಕೆ ಇದೆ. ಅದರಲ್ಲೂ ವಿಶೇಷವಾಗಿ ಭೌತಿಕವಾಗಿ ಶ್ರೀಶೈಲ ಆಂಧ್ರ ಪ್ರದೇಶದಲ್ಲಿದ್ದರೂ ಕೂಡ ಭಾವನಾತ್ಮಕವಾಗಿ ಆ ಶ್ರೀಶೈಲ ಕರ್ನಾಟಕಕ್ಕೆ ಅತಿ ಹೆಚ್ಚು ಸಂಬಂಧಪಡುವಂಥ ಕ್ಷೇತ್ರ ಅನ್ನುವಷ್ಟರ ಮಟ್ಟಿಗೆ ಕರ್ನಾಟಕದಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಹುತೇಕ ವರ್ಷವಿಡೀ ಬರುವ ಜನರ ಸಂಖ್ಯೆಯನ್ನ ಒಂದು ಲೆಕ್ಕಾಚಾರದಿಂದ ಮಾಡಿ ಹೇಳೋದಾದ್ರೆ ಲಕ್ಷಾಂತರ ಅಲ್ಲ, ಕೋಟ್ಯಂತರ ಜನರು ಪ್ರತಿ ವರ್ಷ ಕರ್ನಾಟಕದಿಂದ ಶ್ರೀಶೈಲಕ್ಕೆ ಬರ್ತಾರೆ. ಕೇವಲ ಯುಗಾದಿಯ ಸಂದರ್ಭದಲ್ಲಿಯೇ ಒಂದು ವಾರದಲ್ಲೇ ಸುಮಾರು ಹದಿನೈದು ಇಪ್ಪತ್ತು ಲಕ್ಷ ಜನ ಬಂದು ಹೋಗುವಂತಹದ್ದನ್ನು ನಾವು ಪ್ರತಿ ವರ್ಷ ಗಮನಿಸ್ತಾ ಇರ್ತೇವೆ. ಅಂತ ಶ್ರೇಷ್ಠವಾದ ಕ್ಷೇತ್ರ ಅದು Srishaila kshetra. ಕರ್ನಾಟಕಕ್ಕೂ ಕೂಡ ಹೆಚ್ಚು ಸಂಬಂಧಪಡುವಂಥ ಕ್ಷೇತ್ರ. ಕರ್ನಾಟಕದ ಲಕ್ಷಾಂತರ ಭಕ್ತರ ಮನೆ ದೈವವಾಗಿ ಬೆಳಗ್ತಾ ಇರುವಂಥ ಕ್ಷೇತ್ರ. ಅನೇಕ ಆ, ಈ ಟ್ರಾವೆಲ್ ಮಾಡುವಂತಹ, ಪ್ರವಾಸ ಮಾಡುವಂತಹ ಭಕ್ತರಿಗೆ, ಪ್ರವಾಸಿಗರನ್ನ ಕರ್ಕೊಂಡು ಬರುವಂತಹ ಒಂದು ಪ್ರವಾಸಿ ತಾಣ ಕೂಡ ಆಗಿ ಇತ್ತೀಚೆಗೆ ಶ್ರೀಶೈಲ ವಿಕಾಸ ಹೊಂದ್ತಾ ಇದೆ. ಬರುವ ದಿನಮಾನಗಳಲ್ಲಿ ಕ್ಷೇತ್ರದ ವಿಕಾಸ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಗೋದರ ಮೂಲಕ ಬರುವ ಎಲ್ಲ ಭಕ್ತರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂಥ ವ್ಯವಸ್ಥೆ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದಕ್ಕೆ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕ್ಷೇತ್ರದ ಲಾಭವನ್ನು ಪಡ್ಕೊಳ್ಬೇಕು ಅಂತ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ. ಅನೇಕ ಪ್ರವಾಸಿ ಕೇಂದ್ರಗಳು, ಅನೇಕ ಈ ಟ್ರಾವೆಲ್ ಉದ್ಯಮವನ್ನು ಮಾಡುವಂಥ ಸಂಸ್ಥೆಗಳು ಶ್ರೀಶೈಲಕ್ಕೆ ಸಾಕಷ್ಟು ಜನರನ್ನು ಕರ್ನಾಟಕದಿಂದ ಕರೆದುಕೊಂಡು ಬರ್ತಾ ಇದ್ದಾವೆ. ಅವುಗಳಲ್ಲಿ ಇತ್ತೀಚೆಗೆ ನಮಗೆ ಅತ್ಯಂತ ಚಿರಪರಿಚಿತರು, ಪೀಠಾಭಿಮಾನಿಗಳು ಆಗಿರುವಂತಹ ಸುರೇಶ್ ಶಾಸ್ತ್ರಿಗಳವರು ಕೂಡ ಒಂದು Hemadri Tours Travels ಅನ್ನುವಂಥ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ದೇಶದ ದೈವಿ ಕ್ಷೇತ್ರಗಳನ್ನು ಪರಿಚಯ ಮಾಡುವಂಥ ಕಾರ್ಯವನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರ ಟ್ರಾವೆಲ್ಸ್ ಮೂಲಕ ಸಾಕಷ್ಟು ಜನರನ್ನು ಶ್ರೀಶೈಲಕ್ಕೂ ಕೂಡ ಕರೆದುಕೊಂಡು ಬರ್ತಾ ಇದ್ದಾರೆ. ಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸದ್ಭಕ್ತರನ್ನು ಕರ್ಕೊಂಡು ಅವರು ಬರುವಂತಾಗಲಿ. ಅವರ ಪ್ರವಾಸದ ಜೊತೆಗೆ ಇಂತಹ ಧಾರ್ಮಿಕ ಕೇಂದ್ರಗಳನ್ನು ಪರಿಚಯ ಮಾಡಿಕೊಡುವಂಥ ವಿಶಿಷ್ಟ ಕಾರ್ಯವನ್ನು ಕೂಡ ನಮ್ಮ ಸುರೇಶ್ ಶಾಸ್ತ್ರಿಗಳವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ.